ಕಾಂಗ್ರೆಸ್ ಸಮಾವೇಶದಲ್ಲಿ ರಮೇಶ್ ಕುಮಾರ್ ಕಣ್ಣೀರು ಹಾಕಿರತಕ್ಕಂತಹ ಘಟನೆ ನಡೆದಿದೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದಲ್ಲಿ ಕಾಂಗ್ರೆಸ್ ಸಮಾವೇಶದಲ್ಲಿ ಕಣ್ಣೀರು ಇಟ್ಟಿದ್ದಾರೆ ವಿಧಾನಸಭಾ ಚುನಾವಣೆಯಲ್ಲಿ ಸೋಲು ಹಿನ್ನೆಲೆ ಭಾಷಣದ ವೇಳೆ ಭಾವುಕರಾಗಿ ರಮೇಶ್ ಕುಮಾರ್ ಮಾತನಾಡಿದ್ದಾರೆ ಕೋಲಾರ ಲೋಕಸಭಾ ಚುನಾವಣೆ ಹಿನ್ನೆಲೆ ಏಪ್ರಿಲ್ ಹದಿನೆಂಟರಿಂದ ಮತಯಾಚನೆ ಮಾಡುವೆ ಶ್ರೀನಿವಾಸಪುರ ಕಾಂಗ್ರೆಸ್ ಸಮಾವೇಶದಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ನಾನು ರಾಜಕೀಯಕ್ಕೆ ಕಾಲಿಟ್ಟೆ ಆದ್ರೆ ಕಳೆದ ಹನ್ನೊಂದು ತಿಂಗಳಲ್ಲಿ ನಾನು ನಿಮಗೆ ಮುಖ ತೋರಿಸಿಲ್ಲ ಅದಕ್ಕೆ ನಾನು ಕ್ಷಮೆ ಯಾಚಿಸ್ತೇನೆ ನಾನು ತಪ್ಪು ಮಾಡಿದ್ರೆ ಶಿಕ್ಷೆ ಸ್ವೀಕರಿಸುತ್ತಿದ್ದೇನೆ ಆದ್ರೆ ಯಾವ ತಪ್ಪು ಮಾಡದೆ ಅಜ್ಞಾತ ಅನುಭವಿಸಿದ್ದೇನೆ ಸೋಲಿಂದ ಹೊರಬರಲು ನನ್ನಿಂದ ಆಗ್ತಿಲ್ಲ ಸೋಲು ನನಗೆ ದೊಡ್ಡ ವಿಷಯವೂ ಅಲ್ಲ ಆದ್ರೆ ನನಗೆ ಮಾಡಿದ ದ್ರೋಹವನ್ನ ಸಹಿಸಲಾಗ್ತಿಲ್ಲ ಅಡ್ಡಗಲ್ ಗ್ರಾಮದಲ್ಲಿ ನಾನು ಮಾಡಿದ ಭಾಷಣವನ್ನ ಕೆಲವರು ಬೇರೆ ರೀತಿಯಲ್ಲಿ ಅರ್ಥೈಸಿಕೊಂಡಿದ್ದಾರೆ ನಾನು ರಾಜಕೀಯ ನಿವೃತ್ತಿ ತೆಗೆದುಕೊಳ್ತಿದ್ದೇನೆ ಅಂತ ಕೆಲವರು ಅರ್ಥೈಸಿಕೊಂಡಿದ್ದಾರೆ ನಾನು ಸಾರ್ವಜನಿಕ ಜೀವನದಿಂದ ಮಾತ್ರ ದೂರ ಇರ್ತೇನೆ ರಾಜಕೀಯ ನಿವೃತ್ತಿ ಇಲ್ಲ ಅಂತ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಸ್ಪಷ್ಟನೆಯನ್ನ ಕೊಟ್ಟಿದ್ದು ನಾನು ಯಾರ ವಿರುದ್ಧವೂ ಇಲ್ಲ ಯಾವ ವ್ಯಕ್ತಿಯ ವಿರುದ್ಧವೂ ಇಲ್ಲ ಕೆಲವು ಸಂದರ್ಭಗಳಲ್ಲಿ ನಾನು ತೆಗೆದುಕೊಳ್ಳುವ ನಿರ್ಧಾರ ಹಾಗೆ ಅನಿಸುತ್ತೆ ಅಷ್ಟೇ ಯಾರನ್ನ ಮೆಚ್ಚಿಸಲು ನನ್ನ ಆದರ್ಶಗಳನ್ನ ಮಾರಾಟಕ್ಕಿಡಲು ಸಾಧ್ಯವಿಲ್ಲ ಜನಗಳಿಗೆ ಮತದಾನದ ಹಕ್ಕಿರೋದ್ರಿಂದಲೇ ಎಲ್ಲ ಯೋಜನೆಗಳನ್ನು ಕೂಡ ಹೇಳಲಾಗ್ತಾ ಇದೆ ಮತದಾನ ಇರಕೂಡದೆ ಎಂಬುದು ನರೇಂದ್ರ ಮೋದಿ ಅವರ ಅನಿಸಿಕೆ ಮತದಾನದ ಹಕ್ಕನ್ನು ಕಸಿಯಲು ಒಂದು ಪ್ರಯತ್ನ ನಡೀತಿದೆ ದೇಶದಲ್ಲಿ ಮೋದಿ ಅಮಿತ್ ಶಾ ಈ ದೇಶದಲ್ಲಿ ಇಬ್ಬರೇ ಅಧಿಕಾರ ನಡೆಸುತ್ತಿದ್ದಾರೆ ಪ್ರಧಾನಿ ಮೋದಿ ವಿರುದ್ಧ ರಮೇಶ್ ಕುಮಾರ್ ವಾಗ್ದಾಳಿಯನ್ನ ನಡೆಸಿದ್ದಾರೆ ದೇಶಕ್ಕಾಗಿ ಕಾಂಗ್ರೆಸ್ ಸಾಕಷ್ಟು ಮಾಡಿದೆ ಆದರೆ ನೀವು ಎಲ್ಲ ಮಾರಾಟ ಮಾಡಿದ್ದೀರಿ ಕಪ್ಪು ಹಣದ ಹೆಸರಲ್ಲಿ ಯಾರಿಗೆಲ್ಲ ಎಷ್ಟು ಸಮಸ್ಯೆ ಆಯಿತು ಜನರಿಗೆ ಏನ್ ಸಮಸ್ಯೆ ಆಯಿತು ಎಷ್ಟು ಕಪ್ಪು ಹಣ ತಂದ್ರಿ ಒಂದೇ ಒಂದು ಪತ್ರಿಕಾಗೋಷ್ಠಿ ಕರೀಲಿಲ್ಲ ಒಂದೇ ಒಂದು ಮನ್ ಕಿ ಬಾತ್ ಅಷ್ಟೇ ನಾವು ರಾಮನ ಭಕ್ತರು ಆದ್ರೆ ರಾಮನನ್ನ ಇವರು ಗುತ್ತಿಗೆ ತೆಗೆದುಕೊಂಡಿರೋರಂತೆ ವರ್ತಿಸುತ್ತಿದ್ದಾರೆ ಯಾವನಯ್ಯ ರಾಮ ಪೋಷಕರಿಗಾಗಿ ಹೇಳಿದ ಹಾಗೆ ನಡೆದುಕೊಳ್ತಾರೆ ಆದ್ರೆ ಅಧಿಕಾರಕ್ಕಾಗಿ ದೇಶವನ್ನೇ ಮಾರ್ಕೊಳ್ತಿದ್ದಾರೆ ಆದ್ರೆ ದೇಶದಲ್ಲಿರೋ ಮೋದಿ ರಾಮ ಪತ್ನಿಯನ್ನೇ ಬಿಟ್ಟಿದ್ದಾರೆ ದೇವಸ್ಥಾನ ಲೋಕಾರ್ಪಣೆ ಮಾಡಲು ಪ್ರಧಾನಿ ಹೋಗಬೇಕಾ ಅಥವಾ ಪ್ರಧಾನಿ ಕೆಲಸವ ನಿಮ್ಗೆ ದಮ್ಮಿದ್ರೆ ಖಾಸಗಿ ಮೆಡಿಕಲ್ ಕಾಲೇಜು ನಿಯಂತ್ರಣ ಮಾಡಿ ರಾಹುಲ್ ಗಾಂಧಿ ಪ್ರಾಣದ ಹಂಗು ತೊರೆದು ದೇಶದಾದ್ಯಂತ ಪ್ರವಾಸ ಮಾಡ್ತಿದ್ದಾರೆ ಕೋಲಾರ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ನನ್ನ ಮಗನಿದ್ದಂತೆ ನನಗೆ ದ್ರೋಹ ಬಗೆದಂತೆ ನನ್ನ ಮಗನಿಗೂ ದ್ರೋಹ ಮಾಡಿದವರು ಮೊದಲು ಇಲ್ಲಿಂದ ಎದ್ ಹೋಗಿ ನಿಮ್ಮ ಮುಖ ತೋರಿಸಬೇಡಿ ಅಂತ ಬಹಳ ಕಟುವಾಗಿಯೇ ರಮೇಶ್ ಕುಮಾರ್ ಮಾತನಾಡಿದ್ದಾರೆ ವರದಿ ಶಿವಪ್ರಸಾದ್ ಶ್ರೀನಿವಾಸಪುರ ಬಂಧುಗಳೇ ಮೊದಲಿಗೆ ಹೇಳಬೇಕಾಗಿತ್ತು ತಮ್ಮೆಲ್ಲರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು ಈ ಮುಂದಿನ ಈ ಸಭೆಯೂ ಕೂಡ ಅಷ್ಟೇ ಗೌರವದ್ದು ಹತ್ತು ವರ್ಷಗಳಲ್ಲಿ ಹೇಗೆ ಒಂದು ಕೋಮುವಾದಿ ಸರ್ಕಾರ ದೇಶದ ಆಡಳಿತ ನಡೆಸಿಕೊಂಡು ಯಾವ ರೀತಿ ದೌರ್ಜನ್ಯಗಳು ನಡೆಸ್ತಾ ಇದೆ ಹೇಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನವನ್ನೇ ಬದಲಿಸ್ತೀವಿ ಅಂತ ಹೇಳಿ ನಮಗೆ ಹೆದರ್ತಾ ಇದ್ದಾರೆ ಹತ್ತು ವರ್ಷಗಳಲ್ಲಿ ಈ ದೇಶ ಯಾವತ್ತು ನೋಡಿದ ಕಷ್ಟ ಕಾರ್ಪಣೆಗಳನ್ನು ನಾವು ನೋಡಿದ್ದೇವೆ ಇದು ಹೀಗೆ ಮುಂದುವರೆ ನಮಗೆ ಉಳಿಗಾಲ ಇಲ್ಲ ಅದರಿಂದ ಈಗಾಗಬೇಕಾದ ಕೆಲಸ ಅಂದ್ರೆ ಆ ಕೇಂದ್ರ ಸರ್ಕಾರ ಬದಲಾಗಬೇಕು ಅದು ಇದೇ ಇಪ್ಪತ್ತಾರಂದು ಮತದಾನದ ದಿನದಂದು ಕಾಂಗ್ರೆಸ್ ಪಕ್ಷಕ್ಕೆ ಹಸ್ತ ಹಸ್ತದ ಗುರುತಿಗೆ ಒಂದನೇ ನಂಬರ್ಗೆ ನೀವು ಊರು ಕೊಟ್ಟು ಇಲ್ಲಿಸಿದ್ರೆ ನಿಮ್ಮ ಧ್ವನಿಯಾಗಿ ನಿಮ್ಮ ಅಣ್ಣ ತಮ್ಮನಾಗಿ ನಿಮ್ಮ ಸಹಸರನಾಗಿ ನೀವು ಕೆಲಸವನ್ನು ಮಾಡ್ತೀನಿ

గవర్నమెంట్ మెడికల్ కాలేజ్ ప్రైవేట్ మెడికల్ కాలేజ్ గుడ్డలే నీళ్ళ మెల్తులే స ఆరోగ్యం లే జై శ్రీరామ్ ఎంత బుద్ధిమంతులు రాహుల్ గాంధీ ఇందిరాగాంధీ గారి మానవుడు మాట్లాడితే నదిలో మూడు వేల ఆరున్న కిలోమీటర్

నేను బాగా అర్థం చేసుకోండి ఎలక్షన్ అంటే పండగ ఫలుష తిరునా తిరునాల్లో దేవుడికి దౌర్వం అనుకుంటే సిరేవుడు ఉన్నాడు బతాసం తీసుకొని తినేవుడు ఉన్నాడు ఏదో ఆట పాట చూసేవాడు ఉన్నాడు జేబులు అప్పించేవాడు ఉన్నాడు దాన్నే తిరునాలు

ಅಂಬೇಡ್ಕರ್ ಗಾರಿ ದಯವನ್ನ ಸಂವಿಧಾನವಲ್ಲ ಇರವೈರು ತಾರೀಕು ಡಫರ ಮಹಾರಾಜರು ಕೊಟ್ಟಿದೆ ಆ ಮಹಾರಾಜರು ಎಲ್ಲ ನೀರು ಮಹಾರಾಜರು ನಡುಕೊಟ್ಟೆ ನಮ್ಮ ಕಷ್ಟ